ಸರ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹಾಗೂ ಅಖಿಲ ಭಾರತ ಮಟ್ಟದಲ್ಲಿ ನಾವು ಸಂಘವನ್ನು ರೂಪಿಸಿದ್ದೇವೆ ಈ ಸಂಘದ ಉದ್ದೇಶ ಅಂದರೆ ನಮ್ಮ ಒಂದು ಶ್ಲೋಕ ಇದೆ ಹರ್ ಗರ್ ಬಿ ಎಸ್ ಎನ್ ಎಲ್ ಸೇವ್ ಬಿ ಎಸ್ ಎನ್ ಎಲ್ ಅಂತ ಈ ಸಂಸ್ಥೆ ಉಳಿಬೇಕಾದ್ರೆ ಈ ಬಿ ಎಸ್ ಎನ್ ಎಲ್ ಉಳಿಬೇಕಾದ್ರೆ ಗ್ರಾಹಕರಿಗೆ ಕೊಟ್ಟಿರುವಂಥ ಇಂಟರ್ನೆಟ್ಟಿನ ಸೇವೆ ಉತ್ತಮವಾಗಿರ್ಬೇಕು ಈಗ ನಾವೇನು ಕಂಪ್ಲೀಟ್ ಡಿಜಿಟಲ್ ಇಂಡಿಯಾದ ಭಾಗವಾಗಿ ಹಳ್ಳಿ ಹಳ್ಳಿಯಲ್ಲಿ ಮೂಲೆ ಮೂಲೆಯಲ್ಲಿ ನಾವು ನಮ್ಮ ಫ್ರಾಂಚೈಸಿಗಳ ಮುಖಾಂತರ ಇಂಟರ್ನೆಟನ್ನು ಕೊಡಿಸ್ತಾ ಇದ್ದೀವಿ ಈ ವ್ಯವಸ್ಥೆ ಅಂದರೆ ಈಗ ಇಂಟರ್ನೆಟ್ ಒಂದು ಗಳಿಗೆ ಇಲ್ಲದೆ ಇದ್ದರೆ ಯಾರಿಗೂ ಉಸಿರಾಡಲಿಕ್ಕೂ ಆಗೋಲ್ಲ ಆ ಮಟ್ಟಕ್ಕೆ ಬಂದ ಸ್ಥಿತಿಯಲ್ಲಿ ನಮಗೇನೋ ಇಂಟರ್ನೆಟ್ ಲಿಂಕ್ ಕೊಟ್ಟಿದ್ದಾರೆ ಬಿ ಎಸ್ ಎನ್ ಎಲ್ ಅವರು ಆ ಒಂದು ಬರುವಂಥ ಇಂಟರ್ನೆಟ್ಟು ಕರೆಕ್ಟಾಗಿ ಗ್ರಾಹಕರಿಗೆ ಮುಟ್ತಾಯಿಲ್ಲ ಮಧ್ಯ ಮಧ್ಯದಲ್ಲಿ ಬ್ರೇಕ್ ಇದೆ ಇದನ್ನು ಒಂದು ಸರಿ ಮಾಡಿ ಕೊಡಿ ಅಂತ ನಾವು ಹಲವು ಸಾರಿ ಹಲವು ಅಧಿಕಾರಿಗಳ ಜೊತೆ ಪತ್ರಗಳ ಮುಖಾಂತರ ನೇರವಾಗಿ ನಾವು ಸಂಪರ್ಕಿಸಿದರು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತೀವಿ ಇದು ಕೇವಲ ಒಂದು ದಿನ ಅವರು ಕೂತು ಆಲೋಚನೆ ಮಾಡಿರುವಂಥ ಮಾಡಿದರೆ ಆಗುವಂಥ ಕೆಲಸ ಯಾಕೆ ಮಾಡ್ತಾ ಇಲ್ಲ ಅವರ ಗಮನವನ್ನು ನಾವು ಇಲ್ಲಿ ಬಂದುಬಿಟ್ಟು ನಿಮ್ಮನ್ನೆಲ್ಲ ಕರೆಸಿಬಿಟ್ಟು ನಿಮ್ಮ ಮುಖಾಂತರ ಅವ್ರ ಗಮನ ಹರಿಸ್ಬೇಕಂತ ಹೇಳೋ ಉದ್ದೇಶನ ನಾವು ಮಾಡಿದ್ದೀವಿ ಯಾವತ್ತೂ ನಮ್ಮ ಸಂಸ್ಥೆ ಈ ಬಿ ಎಸ್ ಎನ್ ಎಲ್ ಅಂತ ಹೇಳುವಂಥದ್ದು ನಮಗೆ ಉಳಿಲೇಬೇಕು ಇದು ಇದ್ರ ಮುಖಾಂತರ ನಾವು ಈಗ ಊಟ ಮಾಡ್ತಾ ಇರೋವರು ಕೂಡ ದಯಮಾಡಿ ಈ ಒಂದು ದಿನದಿಂದ ಮುಂದಕ್ಕೆ ಇದರ ಪ್ರಶ್ನೆ ಪರಿಹಾರ ಆಗ್ಬೋದು ಅಂತ ಹೇಳುವಂಥ ವಿಶ್ವಾಸ ದಯಮಾಡಿ ನಮಗಿದೆ ನೀವು ಸಹಕರಿಸ್ತೀರಿ ಅಂತೇಳಿ ಭಾವಿಸ್ತೀವಿ ನೋಡಿ ಖಾಸಗಿ ಕಂಪನಿಗಳಿದ್ದಾವೆ ಅವ್ರುಗಳು ನಿಮಗೆ ಗೊತ್ತಿರ್ಬೋದು ಒಬ್ಬ ಸತ್ರನೇ ಒಂದೊಬ್ಬ ಬದುಕಲಿಕ್ಕಾಗೋದು ಆಗ ನಾವು ಹಲವಾರು ರೀತಿಯಲ್ಲಿ ಇದನ್ನು ಉಳಿಸ್ಬೇಕಂತ ಮಾಡ್ತಾ ಇದ್ರು ಅವರು ತುಂಬ ರೀತಿಯಿಂದ ಆಫರ್ಗಳನ್ನು ಬಿಡ್ತಾ ಇದ್ದಾರೆ ಆದ್ರೂ ಈ ಬಿ ಎಸ್ ಎಲ್ ಸಂಸ್ಥೆಯನ್ನು ಕೊಲ್ಲಿಕ್ಕೆ ಆ ಮಗನಿಂದಲೂ ಇವತ್ತಿಗೂ ಸಾಧ್ಯ ಆಗಲಿಲ್ಲ ಯಾಕೆ ಇದು ಸರ್ಕಾರ ಸಂಸ್ಥೆಯಾದ ಆದ ಕಾರಣ ಎಲ್ಲರ ಮನೆಯಲ್ಲೂ ಇರಬೇಕಂತ ಹೇಳುವಂಥ ಉದ್ದೇಶದಿಂದ ಇದನ್ನು ಎರಡು ದಿವಸ ಮೂರು ದಿವಸ ನೆಟ್ವರ್ಕ್ ಹೋಗಿದ್ದಿದೆ ಆದರೂ ಜನ ಏನು ತೊಂದರೆ ಇಲ್ಲ ದಯಮಾಡಿ ಮಾಡಿಕೊಡಿ ಸಾರ್ ಮಾಡಿಕೊಡಿ ಸರ್ ಬೇಡ್ತಾ ಇದ್ದಾರೆ ಹೊರತು ಇದು ಕಿತ್ತು ಬಿಸಾಕ್ತಿ ಅಂತ ಹೇಳುವಂಥದ್ದು ಬಾಯಲ್ಲಿ ಯಾರ್ದೂ ಬಂದಿಲ್ಲ ಯಾಕೆಂದರೆ ಇದು ಸರ್ಕಾರಿ ಸಂಸ್ಥೆ ಈ ಸಂಸ್ಥೆಯಲ್ಲಿ ನಾವು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ್ದೀವಿ ನಾವು ಪಾರ್ಟ್ನರ್ಗಳು ನಮ್ಮಲ್ಲಿ ಈಗ ಒಂದಿಷ್ಟು ದುಡ್ಡಲ್ಲ ನಾವು ಬಂಡವಾಳ ಹಾಕಿದ್ದು ಎಮ್ ಎಸ್ ಇ ಮುಖಾಂತರ ಲೋನ್ ತಗೊಂಡು ನಾವು ಭಯಂಕರವಾಗಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ ಏನು ತಿಳ್ಕೊಂಡಿದ್ದಾರೆ ಇವರು ಮುಚ್ಚಿದ್ದಾರೆ ಅಂತ ಇವರು ಕನ್ಸಲ್ ಅನ್ಸೋದು ಬೇಡ ಬಿ ಎಸ್ ಎನ್ ಎಲ್ ಕಂಪ್ಲೀಟ್ ಇನ್ನೊಮ್ಮೆ ಎದ್ದು ಬರ್ತದೆ ಅಂದ್ರೆ ಒಮ್ಮೆ ಬಗ್ತಾನೆ ಮತ್ತೊಮ್ಮೆ ಎದ್ದು ಬಂದರೆ ಅದನ್ನು ಸೋಲಿಸ್ಲಿಕ್ಕೆ ಸಾಧ್ಯ ಇಲ್ಲ ಆ ಥರ ಇದು ಬಂದೇ ಬರ್ತದೆ ದಯಮಾಡಿ ನಿಮ್ಮ ಸಹಕಾರ ನಮಗೆ ಅತಿ ಅಗತ್ಯ ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ ಸಾಮಾನ್ಯವಾಗಿ ನಾವು ಈ ರೀತಿಯ ಧರಣಿಯಲ್ಲಿ ಪಾಲ್ಗೊಳ್ಳುವಂಥವ್ರಲ್ಲ ಆದರೆ ಬಿ ಎಸ್ ಎನ್ ಎಲ್ನ ಮೇಲಾಧಿಕಾರಿಗಳು ತುಂಬ ನಿರ್ಲಕ್ಷ್ಯದಿಂದ ನಮಗೆ ಬರ್ತಕ್ಕಂತಹ ಲಾಭಗಳಲ್ಲಿ ಕಡಿತವನ್ನು ಮಾಡ್ತಾ ಇದ್ದಾರೆ ಆಮೇಲೆ ನಾವು ಸಣ್ಣ ಸಣ್ಣ ಉದ್ಯಮದಾರರು ಈ ಸಣ್ಣ ಊರಲ್ಲಿ ನಾವು ಈ ಇಂಟರ್ನೆಟ್ ಬಿಸ್ನೆಸ್ಸನ್ನು ಮಾಡ್ತಾ ಇದ್ದೀವಿ ಆ ಇದಕ್ಕೆ ಸಂಬಂಧಪಟ್ಟಂತಹ ಅಹವಾಲುಗಳನ್ನು ಯಾವುದನ್ನು ಬಿ ಎಸ್ ಎನ್ ಎಲ್ ಅಧಿಕಾರಿಗಳು ಸಾಲು ಮಾಡ್ತಾಯಿಲ್ಲ ಕಳೆದ ಮೂರು ವರ್ಷದಿಂದ ನಾವು ಸಾಕಷ್ಟು ಪತ್ರಗಳನ್ನು ಕೊಟ್ಟಿದ್ದೀವಿ ಸಾಕಷ್ಟು ಸಲ ಮೀಟಿಂಗನ್ನು ಮಾಡಿದ್ದೀವಿ ಆದರೆ ಯಾವುದನ್ನು ಅವರು ಮಾಡ್ತಾ ಇಲ್ಲ ಒಂದು ಎರಡನೇದು ಇಂಟರ್ನೆಟ್ ಸೌಲಭ್ಯ ಏನು ಕೊಟ್ಟಿದ್ದೀವಿ ಇದರ ಸ್ಪೀಡ್ ಇಶ್ಯೂನಲ್ಲೂ ಕೂಡ ನಮಗೆ ಇತ್ತೀಚಿನ ಹದಿನೈದು ದಿನಗಳಲ್ಲಿ ತುಂಬ ತೊಂದರೆ ಆಗ್ತಾಯಿದೆ ಗ್ರಾಹಕರಿಂದ ತುಂಬ ನಮಗೆ ಕಂಪ್ಲೇಂಟ್ಗಳು ಬರ್ತಾ ಇರೋದರಿಂದ ಅವನ್ನು ಸಾಲ್ವ್ ಮಾಡಿಕೊಡಲಿಕ್ಕೆ ನಾವು ಈ ಪ್ರತಿಭಟನೆಯನ್ನು ಮಾಡಿ ಪ್ರತಿಭಟನೆ ಮುಖಾಂತರ ಬಿ ಎಸ್ ಎನ್ ಎಲ್ ಅಧಿಕಾರಿಗಳು ಸ್ಪಂದಿಸಿ ನಮಗೆ ಈ ಸರಿಯಾದ ಸ್ಪೀಡ್ ವ್ಯವಸ್ಥೆಯನ್ನು ಮತ್ತು ನಮ್ಮ ಬರ್ತಕ್ಕಂಥ ಕಮಿಷನ್ಗಳನ್ನು ಕೊಡುವ ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥ